ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾನು ಈ ವಿಡಿಯೋದಲ್ಲಿ ನಿಮ್ಮ ಲವ್ವರ್ನ ಮೊದಲ ಅಕ್ಷರವನ್ನು, ಅಂದರೆ ಫಸ್ಟ್ ಲೆಟರ್ ಏನು ಅಂತ ನಿಮಗೆ ತಿಳಿಸಿಕೊಡುತ್ತೇನೆ. ಇದರಲ್ಲಿರುವ ಒಂದು ಕಂಡೀಷನ್ ಏನಂದರೆ, ನಿಮ್ಮ ಲವ್ವರ್ನ ಹೆಸರು ಕರೆಕ್ಟ್ ಆದರೆ ನಿಮ್ಮ ಲವ್ವರ್ನ ಹೆಸರು ಕರೆಕ್ಟ್ ಆದರೆ ನಿಮ್ಮ ಲವ್ವರ್ನ ಹೆಸರನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗಿಲ್ಲ, ಸ್ಟಿಲ್ ಸಬ್ಸ್ಕ್ರೈಬ್. ಈ ವಿಷಯಕ್ಕೆ ಬಂದರೆ ನಾವು 5 ಸ್ಟೆಪ್ಪುಗಳನ್ನು ನಾವು ತೆಗೆದುಕೊಳ್ಳಬೇಕು. ಸ್ಟೆಪ್ಪುಗಳನ್ನು ಗಮನವಿಟ್ಟು ಫಾಲೋ ಮಾಡಬೇಕು. ಸ್ಟೆಪ್ ನಂಬರ್ 1, ಫ್ರೆಂಡ್, ಈ ಚಾರ್ಟನ್ನು ಸೂಕ್ಷ್ಮವಾಗಿ ಗಮನದಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಲವ್ವರ್ನ ಮೊದಲ ಹೆಸರು ಅಂದರೆ ನಿಮ್ಮ ಲವ್ವರ್ನ ಯಾವ ಹೆಸರಿನಿಂದ ಸ್ಟಾರ್ಟ್ ಆಗುತ್ತೋ ಅದರ ಪಕ್ಕದಲ್ಲಿರುವ ಅಕ್ಷರವನ್ನು ನೀವು ಸೆಲೆಕ್ಟ್ ಮಾಡಿಕೊಳ್ಳಿ. ಸ್ಟೆಪ್ ನಂಬರ್ 2, ನೀವು ನಿಮ್ಮ ಲವ್ವರ್ನ ಪಕ್ಕದಲ್ಲಿರುವ ನಂಬರನ್ನು ತೆಗೆದುಕೊಂಡಿದ್ದೀರೋ ಆ ನಂಬರ್ಗೆ 20ನ್ನು ಪ್ಲಸ್ ಮಾಡಿ. ಉದಾಹರಣೆಗೆ ನಾನು ಜಿ ತಗೊಂಡಿದ್ದೇನೆ, 4. 4ಕ್ಕೆ 20ನ್ನು ಪ್ಲಸ್ ಮಾಡಿದರೆ 24 ಆಗ. ಸ್ಟೆಪ್ ನಂಬರ್ 3, 20ನ್ನು ಪ್ಲಸ್ ಮಾಡಿದ ನಂತರ ನಿಮಗೆ ಉತ್ತರ ಸಿಗದಿದೆಯೋ ಅದರಿಂದ 1ನ್ನು ಮೈನಸ್ ಮಾಡಿ. ನನಗೆ 24 ಉತ್ತರ ಸಿಕ್ಕಿದೆ, ಅದರಿಂದ 1ನ್ನು ಮೈನಸ್ ಮಾಡಿದರೆ 23 ಆಗುತ್ತದೆ. ಸ್ಟೆಪ್ ನಂಬರ್ 4, 1ರಿಂದ ಮೈನಸ್ ಮಾಡಿದ ನಂತರ ನಿಮಗೆ ಯಾವ ಉತ್ತರ ಸಿಗದಿದೆಯೋ ಅದರಿಂದ 3ನ್ನು ಗುಣಿಸಿ. ನಾನು 23 ಗುಣಿಸು 3 69 ಉತ್ತರ ಸಿಗದಿದೆ. ಸ್ಟೆಪ್ ನಂಬರ್ 5, ನಿಮಗೆ ಯಾವುದಾದರೂ ಉತ್ತರ ಸಿಗದಿದೆಯೋ ಅದರಿಂದ ನೀವು 2ರಿಂದ ಗುಣಿಸಿ. 69 ಗುಣಿಸು 2 138. ಯಾವುದಾದರೂ ಉತ್ತರ ಸಿಗದಿದೆಯೋ ಈ ಚಾರ್ಟ್ನಲ್ಲಿ ನೋಡಿ, ಉತ್ತರ ಸಿಕ್ಕಿದ ನಂಬರ್ ನಿಮ್ಮ ಲವ್ವರ್ನ ಮೊದಲ ಲೆಟರ್. Thank you friends.